ಯಥಾರ್ಥವಾಗಿ ನಮ್ಮಲ್ಲಿ ಇರಬೇಕಾಗುತ್ತೆ. ನೋಡಿ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನಾರನೇ ಅಧ್ಯಾಯ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನಾರನೇ ಅಧ್ಯಾಯ ಹದಿನೇಳನೇ ವಚನದಿಂದ ಇರುವಂಥ ಕೆಲವು ಮಾತುಗಳನ್ನು ಗಮನಿಸೋಣ. ಹದಿನಾರನೇ ಅಧ್ಯಾಯ ಹದಿನೇಳನೇ ವಚನದಿಂದ, ಸಹೋದರರೇ, ನೀವು ಹೊಂದಿದ ಉಪದೇಶಕ್ಕೆ ವಿರುದ್ಧವಾಗಿ ಭೇದಗಳನ್ನು ವಿಘ್ನಗಳನ್ನು ನಿಮ್ಮಲ್ಲಿ ಉಂಟು ಮಾಡುವವರನ್ನು ಗುರುತಿಟ್ಟು ಅವರನ್ನು ಬಿಟ್ಟು ತೊಲಗಿ ಹೋಗಿರಿ ಎಂದು ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಅಂಥವರು ನಮ್ಮ ಕರ್ತನಾದ ಕ್ರಿಸ್ತನ ಸೇವೆಯನ್ನು ಮಾಡದೆ ತಮ್ಮ ಹೊಟ್ಟೆಯ ಸೇವೆಯನ್ನೇ ಮಾಡುವವರಾಗಿ ನಯದ ನುಡಿಗಳಿಂದಲೂ ಹೊಗಳಿಕೆಯ ಮಾತುಗಳಿಂದಲೂ ನಿಷ್ಕಪಟಿಗಳ ಹೃದಯಗಳನ್ನು ಮೋಸಗೊಳಿಸುತ್ತಾರೆ. ನೋಡಿದ್ರ ಏನು ಹೇಳ್ತಾ ಇದ್ದಾರೆ? ಸತ್ಯವಾದ ಸುವಾರ್ತೆ, ಶ್ರೇಷ್ಠವಾದ ಸುವಾರ್ತೆ, ನಿಜವಾದ ಸುವಾರ್ತೆ ಹೊರಡುವಾಗ ಒಂದನೇ ಶತಮಾನದಲ್ಲಿ ಅವರ ಮಧ್ಯದಲ್ಲಿ, ಅದೇ ಪ್ರಕಾರ ಈಗಿನ ಕಾಲದಲ್ಲಿ ಕೂಡ ಸತ್ಯವಾದ ಸುವಾರ್ತೆ ಹೊರಡುವಾಗ ಕೆಲವರು ಅಲ್ಲಲ್ಲಿ ಏನು ಮಾಡ್ತಾ ಇರ್ತಾರಂತ ನೋಡುವಾಗ ಏನ್ರಿ, ಭೇದಗಳನ್ನು, ಸಹೋದರರೇ ನೀವು ಹೊಂದಿದ ಉಪದೇಶಕ್ಕೆ ವಿರುದ್ಧವಾಗಿ ಭೇದಗಳನ್ನು ಹುಟ್ಟಿಸ್ತಾರಂತೆ. ವಿರುದ್ಧವಾಗಿ ಭೇದಗಳನ್ನು, ವಿಘ್ನಗಳನ್ನು ನಿಮ್ಮಲ್ಲಿ ಉಂಟು ಮಾಡುವವರನ್ನು ಗುರುತಿಟ್ಟು ಅವರನ್ನು ಬಿಟ್ಟು ತೊಲಗಿ ಹೋಗಿರಿ ಎಂದು ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಅಂದರೆ ವಿಘ್ನಗಳನ್ನು ಇಲ್ಲಾಂದರೆ ಭೇದಗಳನ್ನು, ವಿಭೇದಗಳನ್ನು ಉಂಟು ಮಾಡೋರಿದ್ದಾರಾ? ವಿಭೇದಗಳ ಯಾಕೆ? ನೀನು ದೇವರ ಮಗನು, ನಾನು ದೇವರ ಮಗನು, ನೀನು ದೇವರ ಮಗಳು, ಅವರು ದೇವರ ಮಕ್ಕಳು, ಎಲ್ಲರೂ ದೇವರ ಮಕ್ಕಳಾಗಿರುವಾಗ, ಎಲ್ಲರಲ್ಲಿ ಯೇಸು ಕ್ರಿಸ್ತನಿರುವಾಗ ಯಾಕೆ ಭೇದಗಳು, ಯಾಕೆ ವಿಘ್ನಗಳು ಯಾಕೆ? ಪ್ರತಿಯೊಬ್ಬರು ಕೂಡ ಆಲೋಚನೆ ಮಾಡಿ. ತುಂಬ ಕಡೆ ನೋಡುವಾಗ ಯಾರಾದರೂ ಅಭಿವೃದ್ಧಿ ಆದರೆ, ಬೆಳೀತಾ ಇದ್ದರೆ ಇನ್ನೊಬ್ಬರಿಗೆ ಹೊಟ್ಟೆ ಕಿಚ್ಚು ಬರ್ತಾ ಇರುತ್ತೆ, ಇಲ್ಲಾಂದರೆ ಅಪಹಾಸ್ಯ, ಇಲ್ಲಾಂದರೆ ಭೇದ ಉಂಟು ಮಾಡುವಂಥದ್ದು ಇದು ಬರ್ತಾ ಇರುತ್ತಲ್ಲ, ಇದು ಒಳ್ಳೆಯದಲ್ಲ, ಇದು ಒಳ್ಳೆಯದಲ್ಲ. ಪ್ರಿಯರ ದೇವ್ರ ಮಕ್ಕಳಿರ, ಅಂಥವರು ನಮ್ಮ ಕರ್ತನಾದ ಕ್ರಿಸ್ತನ ಸೇವೆಯನ್ನು ಮಾಡದೆ ತಮ್ಮ ಹೊಟ್ಟೆಯ ಸೇವೆಯನ್ನೇ ಮಾಡುವವರಾಗಿ ನಯದ ನುಡಿಗಳಿಂದಲೂ ಹೊಗಳಿಕೆಯ ಮಾತುಗಳಿಂದಲೂ ನಿಷ್ಕಪಟಿಗಳ ಹೃದಯಗಳನ್ನು ಮೋಸಗೊಳಿಸುತ್ತಾರೆ. ನಿಮ್ಮ ವಿಧೇಯತ್ವವು ಎಲ್ಲರಿಗೂ ಪ್ರಸಿದ್ಧವಾದುದರಿಂದ ಇದನ್ನು ಬರೆದಿದ್ದೇನೆ. ನಿಮ್ಮ ವಿಷಯದಲ್ಲಿ ಆನಂದ ಪಡುತ್ತೇನೆ. ನೀವು ಒಳ್ಳೆತನದ ವಿಷಯದಲ್ಲಿ ಜಾಣರು, ಕೆಟ್ಟತನದ ವಿಷಯದಲ್ಲಿ ಕಳಂಕವಿಲ್ಲದವರು ಆಗಿರಬೇಕೆಂದು ಅಪೇಕ್ಷಿಸುತ್ತೇನೆ. ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲುಗಳ ಕೆಳಗೆ ಹಾಕಿ ತುಳಿಸಿ ಬಿಡುವನು. ನಿಮ್ಮ ಕಾಲುಗಳ ಕೆಳಗೆ ಹಾಕಿ ತುಳಿಸಿ ಬಿಡುವನು.
ಗಮನಿಸ್ರಿ ಪ್ರಿಯರಾದ ದೇವರ ಮಕ್ಕಳಿರ. ಅಂದರೆ ದೇವರ ಉದ್ದೇಶ ಏನಂತ ನೋಡುವಾಗ, ಶಾಂತಿದಾಯಕನಾದ ದೇವರ ಉದ್ದೇಶ ಏನಂತ ನೋಡುವಾಗ ಏನ್ರಿ, ನಿಮ್ಮ ಕಾಲು ಕೆಳಗಡೆ ಸೈತಾನನ್ನ ತುಳಿಸ್ತಾನಂತೆ, ತುಳಿಸಿ ಬಿಡ್ತಾನಂತೆ. ಸೈತಾನನ್ನ ತುಳಿಸ್ಬೇಕು, ಸೈತಾನನನ್ನು ತುಳಿಬೇಕು ನಾವು ಅಂದರೆ, ದೇವರು ನಮ್ಮಿಂದ ತುಳಿಸ್ಬೇಕಂದ್ರೆ ಪಾದದ ಕೆಳಗೆ ಹೇಗೆ ನಡ್ಕೊಂಡ್ರೆ, ಹೇಗೆ ಜೀವಿಸಿದರೆ ತುಳಿಯೋಕ್ಕಾಗುತ್ತೆ? ಒಂದು ಸಾರಿ ಯೋಚನೆ ಮಾಡಿ, ಹೇಗೆ ಜೀವಿಸಬೇಕು ಅಂದರೆ ಕಪಟ, ವೇಷಧಾರಣೆ, ಅಸೂಯೆ ಇದೆಲ್ಲ ಇದ್ದಾಗ ಸೈತಾನನನ್ನು ತುಳಿತೀವ ಅಥವಾ ಸೈತಾನನ ಮೂಲಕ ನಾವೇ ತುಳಿಸ್ಕೊಳ್ತಾ ಇದ್ದೀವ? ಸೈತಾನನನ್ನು ಪಾದದ ಕೆಳಗೆ ತುಳಿತೀವ ಅಥವಾ ಸೈತಾನನ ಮೂಲಕ ನಾವೇ ತುಳಿಸ್ಕೊಳ್ತಾ ಇದ್ದೀವ? ನಾವೇ ತುಳಿಸ್ಕೊಳ್ತಾ ಇದ್ದೀವ? ಎಫೆಸದವರಿಗೆ ಬರೆದ ಪತ್ರಿಕೆ ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏನ್ರಿ ಇಪ್ಪತ್ತೊಂಬತ್ತನೇ ವಚನವನ್ನು ಗಮನಿಸಿರಿ ಪ್ರಿಯರೇ. ಇಪ್ಪತ್ತೊಂಬತ್ತನೇ ವಚನದಿಂದ, ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಿಂದ, ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು, ಭಕ್ತಿಯನ್ನು ವೃದ್ಧಿ ಮಾಡುವಂಥ ಕಾಲೋಚಿತವಾದ ಮಾತು ಇದ್ದರೆ ಕೇಳುವವರ ಹಿತಕ್ಕಾಗಿ ಅದನ್ನು ಆಡಿರಿ. ಕೇಳುವವರ ಹಿತಕ್ಕಾಗಿ ಆಡಿರಿ ಅಂತ ಅಂದರೆ ನಿಮ್ಮ ಬಾಯಿಂದ ಕೆಟ್ಟ ಮಾತುಗಳು ಹೊರಡಬಾರ್ದು, ಕೆಟ್ಟ ಮಾತುಗಳು ಹೊರಡಬಾರ್ದು, ಕೇಳುವವರಿಗೆ ಹಿತವಾಗಿರಬೇಕು. ಆ ಮಾತಿನಲ್ಲಿ ಆರೋಗ್ಯ ಇರಬೇಕು, ಆ ಮಾತಿನಲ್ಲಿ ಸಮಾಧಾನ ಇರಬೇಕು, ಆ ಮಾತಿನಲ್ಲಿ ಆತ್ಮಕ್ಕೆ ಸಂತೋಷ ಇರಬೇಕು. ಒಟ್ಟಿನಲ್ಲಿ ದೇವರ ಮಕ್ಕಳು ಎಂದು, ಕ್ರೈಸ್ತರೆಂದು, ದೀಕ್ಷಾಸ್ನಾನ ಪಡ್ಕೊಂಡಿರುವಂಥ ಕ್ರೈಸ್ತರೆಂದು ಕರೆಯಲ್ಪಡುತ್ತಿರುವಂಥವರು ಪ್ರತಿಯೊಬ್ಬರು ಪಾಲಿಸಬೇಕು. ಪಾಲಿಸದೆ ಹೋದರೆ ನಾವು ದೇವರಿಗೆ ಮಕ್ಕಳಾಗಲ್ಲ. ಯಾರು ಯೇಸು ಕ್ರಿಸ್ತರ ಮಾತುಗಳನ್ನು ಪಾಲಿಸದೆ ಹೋಗ್ತಾರೋ ಅವರು ದೇವರಿಗೆ ಮಕ್ಕಳಾಗಲ್ಲ. ಮತ್ತು ಯಾರಿಗೆ ಮಕ್ಕಳಾಗ್ತಾರಂತ ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಎಂಟನೇ ಅಧ್ಯಾಯ ನಲವತ್ತ್ಮೂರನೇ ವಚನ ನಲವತ್ನಾಲ್ಕನೇ ವಚನವನ್ನು ನೋಡಿ. ನೀವು ನನ್ನ ಮಾತನ್ನು ಗ್ರಹಿಸದೇ ಇರುವುದಕ್ಕೆ ಕಾರಣವೇನು? ನನ್ನ ಬೋಧನೆಗೆ ಕಿವಿಗೊಡಲಾರದೆ ಇರುವುದೇ ಕಾರಣ. ಸೈತಾನನು ನಿಮ್ಮ ತಂದೆ, ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು ನಿಮ್ಮ ತಂದೆಯ ದುರುಚ್ಛೆಗಳನ್ನು ನಡೆಸಬೇಕೆಂದಿದ್ದೀರಿ. ಅವನು ಆದಿಯಿಂದಲೂ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ, ಅವನಲ್ಲಿ ಸತ್ಯವೇ ಇಲ್ಲವೇ ಇಲ್ಲ. ಅವನು ಸುಳ್ಳಾಡುವಾಗ ಸ್ವಭಾವಾನುಸಾರವಾಗಿ ಹಾಡುತ್ತಾನೆ, ಅವನು ಸುಳ್ಳುಗಾರನು, ಸುಳ್ಳಿಗೆ ಮೂಲ ಪುರುಷನೂ ಆಗಿದ್ದಾನೆ. ಸುಳ್ಳಿಗೆ ಮೂಲ ಪುರುಷನು.
ಅಂದರೆ ಯೇಸು ಕ್ರಿಸ್ತರು ಹೇಳುವಂಥ ಮಾತು ನೋಡುವಾಗ ಅದ್ಭುತ ರೀ. ಯೇಸು ಪ್ರಭು ಹೇಳುವಂಥ ಮಾತು ಸಾಕ್ಷಾತ್ತು ದೇವ್ರ ಮೂಲಕ ಬಂದಂಥ ಮಾತು, ಒಳ್ಳೆ ಮಾತು, ಸತ್ಯವಾದಂಥ ಮಾತುಗಳು, ಆತ್ಮವನ್ನು ಕಾಪಾಡುವಂಥ ಮಾತುಗಳು, ನಿತ್ಯ ಲೋಕಕ್ಕೆ ಸೇರಿಸುವಂಥ ಮಾತುಗಳು, ಸಮಾಧಾನ ಹುಟ್ಟಿಸುವಂಥ ಮಾತುಗಳು, ಒಳ್ಳೆಯ ಮಾತುಗಳು ಆತನು ಮಾತನಾಡುವಾಗ ಅಲ್ಲಿದ್ದಂಥ ಯೆಹೂದ್ಯರು, ಪರಿಷಾಯರು, ಶಾಸ್ತ್ರಿಗಳು, ಮುಖಂಡರು ಎಂದು ಕರೆಯಲ್ಪಡ್ತಾ ಇದ್ದಾರೆ. ಅವರು ಯೇಸು ಕ್ರಿಸ್ತರನ್ನ ಒಪ್ಪುತ್ತಾ ಇಲ್ಲ, ತಿಳ್ಕೊಳ್ತಾ ಇಲ್ಲ. ಈಗಿನ ಕಾಲದಲ್ಲಿ ಕೂಡ ಕೇಳ್ತಾರೆ, ಈಗಿನ ಕಾಲದಲ್ಲಿ ಕೂಡ ದೇವರನ್ನ, ದೇವರ ಮಾತುಗಳನ್ನು ಕೇಳೋರು ಮಾತ್ರವಾಗಿದ್ದಾರೆ, ಆದರೆ ಪಾಲಿಸ್ತಾ ಇಲ್ಲ, ದೇವರಿಗೆ ವಿಧೇಯರಾಗ್ತಾ ಇಲ್ಲ, ದೇವರಿಗೆ ಒಳಪಡ್ತಾ ಇಲ್ಲ. ದೇವರಿಗೆ ಒಳಪಡದೆ ಹೋದರೆ, ವಿಧೇಯರಾಗದೆ ಹೋದರೆ ನೀನು ಯಾರ ಮಗನಾಗ್ತೀಯ ಗೊತ್ತಾ? ನೀನು ದೇವರಿಗೆ ಮಗನಾಗಲ್ಲ. ಯಾರಿಗೆ ಅಂತ ನೋಡುವಾಗ ನೀನು ಸೈತಾನನಿಗೆ ಮಗನಾಗ್ತೀಯ, ಸೈತಾನನ ಮಗನು. ದೀಕ್ಷಾಸ್ನಾನ ಪಡ್ಕೊಂಡು ದೇವರಿಗೆ ಮಗನಾಗಿರುವಂಥ ನೀನು ಮತ್ತೆ ಸೈತಾನನಿಗೆ ಮಗನಾಗೋದಕ್ಕೆ ಅವಕಾಶ ಇದೆಯಾ? ಅದೇ ಹೇಗೆ ಅಂತ ನೋಡುವಾಗ, ಯಾವಾಗ ದೇವರ ಕಾರ್ಯಕ್ರಮಗಳನ್ನು ಬಿಟ್ಟು ಸುಳ್ಳು ಮಾತುಗಳನ್ನು ಮಾತಾಡುವಂಥದ್ದು, ಇಲ್ಲ ದೇವರಿಗೆ ವಿರುದ್ಧವಾದಂಥ ಕಾರ್ಯಕ್ರಮಗಳನ್ನು ನೀನು ಮಾಡುವಂಥದ್ದು ನಡೆದಾಗ ಆವಾಗ ಅಪವಾದಿಗೆ ಮಗನಾಗಬೇಕಾಗತ್ತೆ. ಸಹೋದರ ಸಹೋದರಿ, ನಾವು ಎಲ್ಲಿದ್ದೀವಿ, ಯಾವ ಆಲೋಚನೆಯಲ್ಲಿದ್ದೀವಿ, ನಮ್ಮ ಕಾರ್ಯಕ್ರಮಗಳೇನು, ನಮ್ಮ ಮಾತುಗಳೇನು, ಒಂದ್ಸರಿ ವಿಚಾರ ಮಾಡಿ ಮತ್ತೆ ಅಲ್ಲಿಗೆ ಬನ್ನಿ. ಎಲ್ಲಿಗೆ? ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ, ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ ನೋಡಿದ್ದೀವಿ. ಇವಾಗ ಮೂವತ್ತನೇ ವಚನವನ್ನು ನೋಡೋಣ. ದೇವರ ಪವಿತ್ರಾತ್ಮನನ್ನು ದುಃಖಪಡಿಸಬೇಡಿರಿ. ದೇವರ ಪವಿತ್ರಾತ್ಮನನ್ನು ದುಃಖಪಡಿಸಬೇಡಿರಿ. ದೇವರ ಪವಿತ್ರಾತ್ಮನು ಎಲ್ಲಿದ್ದಾನೆ, ಯಾರ ಬಳಿಯಲ್ಲಿದ್ದಾನಂತ ನೋಡುವಾಗ, ಯಾವಾಗ ನೀವು ದೀಕ್ಷಾ ಸ್ನಾನವನ್ನು ಪಡ್ಕೊಳ್ತೀರೋ, ಬ್ಯಾಪ್ಟಿಸಮ್ ತಗೊಳ್ತೀರೋ, ಆವಾಗ ಪವಿತ್ರ ಆತ್ಮನು ನಮ್ಮಲ್ಲಿ ಇರ್ತಾನೆ ಪ್ರಿಯರೇ. ಎಲ್ಲಿದೆ ಆ ಮಾತು ಅಂತ ನೋಡುವಾಗ, ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ, ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ತೆಂಟನೇ ವಚನವನ್ನು ನೋಡಿ. ಮೂವತ್ತೆಂಟನೇ ವಚನವನ್ನು ಏನ್ರಿ? ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮನ ದಾನವನ್ನು ಹೊಂದಿವಿರಿ. ಪವಿತ್ರಾತ್ಮನ ದಾನವನ್ನು, ಪವಿತ್ರಾತ್ಮನ ದಾನವನ್ನು, ವರವನ್ನು ಹೊಂದುತ್ತೀವಂತೆ. ಯಾವಾಗ ನಾವು ದೀಕ್ಷಾಸ್ನಾನ ಪಡ್ಕೊಳ್ತೀವೋ ಅವಾಗ ಪವಿತ್ರಾತ್ಮನ ದಾನವನ್ನು, ವರವನ್ನು, ಅಂದರೆ ಪವಿತ್ರಾತ್ಮನು ನಮ್ಮಲ್ಲಿ ಇರ್ತಾರೆ.
ಪವಿತ್ರಾತ್ಮನು ನಮ್ಮಲ್ಲಿದ್ದಾಗ ನಾವು ಏನು ಮಾಡಬೇಕು? ಪ್ರತಿನಿತ್ಯ ದೇವರ ವಾಕ್ಯ ಓದಬೇಕು, ದೇವರ ವಾಕ್ಯ ಕೇಳಬೇಕು, ದೇವರ ವಾಕ್ಯ ಧ್ಯಾನಿಸ್ಬೇಕು, ದೇವರ ವಾಕ್ಯ ಪಾಲಿಸ್ಬೇಕು, ಧ್ಯಾನಿಸ್ಬೇಕು, ಪಾಲಿಸ್ಬೇಕು. ಮಾಡಬೇಕಾ? ಹ್ಞೂ. ಇವಾಗ ಧ್ಯಾನಿಸುವಂಥದ್ದು ಇದೆ ನೋಡಿ. ಮೊದಲನೇದಾಗಿ ಕೇಳುವಂಥದ್ದು, ಓದುವಂಥದ್ದು, ಧ್ಯಾನಿಸುವಂಥದ್ದು, ಪಾಲಿಸುವಂಥದ್ದು. ಈ ಧ್ಯಾನಿಸುವಂಥದ್ದು ಇದೆ ನೋಡಿ, ಧ್ಯಾನಿಸುವಂಥದ್ದು ಇದು ಅದ್ಭುತವಾದದ್ದು. ಧ್ಯಾನಿಸು ಅಂದರೆ ದೇವರ ಒಂದು ವಾಕ್ಯದಲ್ಲಿರುವಂಥ ರುಚಿಯನ್ನು, ದೇವರ ಪ್ರೀತಿಯಲ್ಲಿರುವಂಥ ರುಚಿಯನ್ನು, ಆತನ ಗುಣದಲ್ಲಿ ಇದ್ದಂಥ ರುಚಿಯನ್ನು ಅನುಭವಿಸ್ಬೇಕಾಗುತ್ತೆ. ಅನುಭವಿಸುವಂಥದ್ದು ಅದು ಧ್ಯಾನದಲ್ಲಿ, ದೇವರ ಧ್ಯಾನದಲ್ಲಿ, ದೇವರ ಆಲೋಚನೆಯಲ್ಲಿ ಇದ್ದಾಗ ಅದು ಅದ್ಭುತವಾಗಿ ಅರ್ಥ ಆಗುತ್ತೆ. ಪ್ರಿಯರ ದೇವರ ಮಕ್ಕಳಿರ, ಆಲೋಚನೆ ಮಾಡಿ ಪ್ರಿಯರ. ಮತ್ತೆ ಬನ್ನಿ, ದೇವರ ಪವಿತ್ರಾತ್ಮನನ್ನು ದುಃಖಪಡಿಸಬೇಡಿರಿ. ಪವಿತ್ರಾತ್ಮನಿರುವಾಗ, ಹೃದಯದಲ್ಲಿ ಪವಿತ್ರಾತ್ಮನಿರುವಾಗ ಅಂದರೆ ತಂದೆಯಾದ ದೇವರು ಪವಿತ್ರಾತ್ಮನನ್ನು ಕಳಿಸಿಕೊಟ್ಟಿದ್ದಾನೆ. ಯಾಕೆ ಕಳಿಸಿಕೊಟ್ಟಿದ್ದಾನಂತ ನೋಡುವಾಗ ನಿಮಗೆ ಸಹಾಯಕನಾಗಿ, ಸಹಾಯ ಮಾಡುವವನಾಗಿ. ಅಂದರೆ ಪವಿತ್ರಾತ್ಮನು ನಮಗೆ ಸಹಾಯ ಮಾಡ್ತಾನ, ಪವಿತ್ರಾತ್ಮನು ನಮ್ಮಲ್ಲಿ ಇರ್ತಾನ. ಯಾವಾಗ ನಾವು ದೀಕ್ಷಾಸ್ನಾನ ಪಡ್ಕೊಳ್ತೀವೋ, ಪಡ್ಕೊಂಡ ನಂತರ ಪವಿತ್ರಾತ್ಮನು ನಮ್ಮಲ್ಲಿ ಇರ್ತಾನೆ. ಪವಿತ್ರಾತ್ಮ ನಮ್ಮಲ್ಲಿ ಇದ್ದ ಮೇಲೆ ನಾವು ಎಲ್ಲೆಲ್ಲಿ ತಪ್ಪು ಮಾಡ್ತಾ ಇರ್ತೀವೋ ಪ್ರತಿ ಸಾರಿ ಕೂಡ ಹೇಳ್ತಾ ಇರ್ತಾನೆ, ನೀನು ದೇವರ ಮಗನಾಗಿದ್ದೀಯಾ, ನೀನು ಪರಿಶುದ್ಧನು, ಮತ್ತೆ ನೀನು ಕೆಸರಲ್ಲಿ ಬೀಳಕ್ಕೆ ಹೋಗಬೇಡ, ಆ ಕಸದಲ್ಲಿ ಹೋಗಬೇಡ, ಆ ಪಾಪದಲ್ಲಿ ಬೀಳಕ್ಕೆ ಹೋಗಬೇಡ, ಅದು ಪಾಪ, ಪಾಪ ಅದು ಪಾಪ ಮಾಡಬೇಡ ಅಂದಾಗ ನೀನು ತಕ್ಷಣ ದೇವರ ಪಾದದ ಬಳಿಯಲ್ಲಿ ಹೋಗಿ ದೇವರೇ ನಾನು ತಪ್ಪು ಮಾಡಿದ್ದೀನಿ ಅಂತೇಳಿ ಕ್ಷಮಾಪಣೆ ಪಡ್ಕೊಂಡು ವಾಕ್ಯದ ಮೂಲಕ ಸರಿಪಡಿಸ್ಕೊಂಡು, ವಾಕ್ಯದ ಮೂಲಕ ನೀನು ಸರಿಪಡಿಸ್ಕೊಂಡು, ದೇವರೇ ನಾನು ತಪ್ಪು ಮಾಡಿದ್ದೀನಿ, ನಾನು ತಪ್ಪು ಮಾಡಿದ್ದೀನಿ, ವಾಕ್ಯಕ್ಕೆ ವಿರುದ್ಧವಾಗಿ ನಾನು ಬದುಕಿದ್ದೀನಿ ಅಂತೇಳಿ ದೇವರ ಬಳಿಯಲ್ಲಿ ಪಶ್ಚಾತ್ತಾಪ ಪಟ್ಟಾಗ ದೇವ್ರ ಮೂಲಕ ಕ್ಷಮಾಪಣೆ ಸಿಗುತ್ತೆ. ದೇವ್ರ ಮೂಲಕ ಏನು ಸಿಗುತ್ತೆ? ಕ್ಷಮಾಪಣೆ ಸಿಗುತ್ತೆ. ಆ ಕ್ಷಮಾಪಣೆಯನ್ನು ಪಡ್ಕೊಳ್ಳದೆ ಪವಿತ್ರಾತ್ಮನು ದುಃಖ ಪಡುವಾಗ ದುಃಖ ಪಡ್ತಾ ಇದ್ದಾನೆ ಅನ್ನೋಂಥ ಸಂಗತಿ ನೀನು ತಿಳಿದ್ರೂ ಕೂಡ ಮತ್ತೆ ಮತ್ತೆ ಪದೇ ಪದೇ ನೀನು ಪಾಪದಲ್ಲಿ, ಪಾಪದ ವ್ಯಾಮೋಹದಲ್ಲಿ ಅದೇ ರೀತಿಯಲ್ಲಿ ನೀನು ನಡ್ಕೊಂಡಾಗ ಪವಿತ್ರಾತ್ಮನು ದುಃಖ ಪಡ್ತಾನೆ ಎನ್ನುವಂಥದ್ದು ಮಾತ್ರ ನೀನು ಮರಿಬಾರ್ದು. ನಿನಗೆ ಸಹಾಯ ಮಾಡೋದಕ್ಕೆ ಬಂದಿರುವಂಥ ಪವಿತ್ರಾತ್ಮನು, ನಿನಗೆ ಪ್ರಾಣ ತ್ಯಾಗ ಮಾಡಿರುವಂಥ ಯೇಸು ಕ್ರಿಸ್ತರು, ನಿನಗೆ ಜನ್ಮ ಕೊಟ್ಟಿರುವಂಥ ತಂದೆಯಾದ ದೇವರು ನಿನ್ನ ವಿಷಯದಲ್ಲಿ ದುಃಖ ಪಡ್ತಾರೆ ಎನ್ನುವಂಥ ಸಂಗತಿ ನೀನು ಮರಿಬಾರ್ದು. ಇವತ್ತು ಯಾವಾಗ ದುಃಖ ಪಡ್ತಾರೆ ದೇವರು? ದೇವರು ಯಾವಾಗ ದುಃಖ ಪಡ್ತಾರೆ? ಯಾವಾಗ ದುಃಖ ಪಡ್ತಾರೆ ನೋಡೋಣ. ಅದೇ ಕೆಳಗಡೆ ಮಾತಿರುತ್ತೆ, ಕೆಳಗಡೆ ಮಾತು, ಪ್ರಿಯರ ದೇವರ ಮಕ್ಕಳಿರ, ನೋಡಿ, ದೇವರ ಪವಿತ್ರಾತ್ಮನನ್ನು ದುಃಖಪಡಿಸಬೇಡಿರಿ, ಆತನಲ್ಲಿಯೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ. ವಿಮೋಚನೆ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ ಆತನ ಮೂಲಕ. ಆ ಹೊಂದಿದ್ದೀವಿ. ಎಲ್ಲ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು, ಸಕಲ ವಿಧವಾದ ದುಷ್ಟತ್ವವನ್ನು ನಿಮ್ಮಿಂದ ದೂರ ಮಾಡಿರಿ, ನಿಮ್ಮಿಂದ ದೂರ ಮಾಡಿರಿ ಅಂತಾರೆ. ಅಂದರೆ ದ್ವೇಷ ಇದೆಯಾ? ಯಾರ ಮೇಲೆ ಆದರೂ ನಮಗೆ ದ್ವೇಷ ಇದೆಯಾ? ಕೋಪ ಇದೆಯಾ? ಕ್ರೋಧ ಇದೆಯಾ? ಕಲಹ ಇದೆಯಾ? ದೂಷಣೆ ಇದೆಯಾ? ಇದೆಯಾ? ದ್ವೇಷ ನೋಡಿ, ಒಂದ್ಸರಿ ಯೋಚನೆ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಪರಿಶೋಧನೆ ಮಾಡ್ಕೊಳ್ಳಿ. ಆ ದ್ವೇಷ ಎನ್ನುವಂಥದ್ದು ಇದ್ದರೆ ಅದು ಭಾರ ರೀ ತಲೆಯಲ್ಲಿ, ಅಂದರೆ ಹೃದಯದಲ್ಲಿ ಪಾಪದ ಭಾರ. ಯಾರ ಮೇಲೆ ಆದರೂ ನಾವು ದ್ವೇಷ ಇಟ್ಕೊಂಡ್ರೆ ಹೃದಯದಲ್ಲಿ ಏನು ತುಂಬಿಕೊಂಡಿದೆ? ಪಾಪದ ಭಾರ ತುಂಬಿಕೊಂಡಿದೆ. ಯಾರ ಮೇಲಾದರೂ ಇನ್ನೇನು ಇಟ್ಕೊಂಡಿದ್ದೀವಿ? ದ್ವೇಷ, ಕೋಪ ಯಾರ ಮೇಲಾದರೂ ಇಟ್ಕೊಂಡಿದ್ದೀವ? ಕೋಪ ಇದೆಯಾ? ಕೋಪ ಇದೆಯಾ? ಕೋಪ ಇದ್ದರೆ ಅದೊಂದು ಭಯಂಕರವಾದಂಥ ಪಾಪ. ಕ್ರೋಧ ಇದೆಯಾ? ಇಲ್ಲಾಂದರೆ ಕಲಹ ಇದೆಯಾ? ಇಲ್ಲಾಂದರೆ ದೂಷಣಗಳು ಇವೆಯಾ? ಇವೆಲ್ಲ ಇದ್ದಾಗ ಹೃದಯದಲ್ಲಿ ಏನು ತುಂಬಿಕೊಂಡೈತ? ಪಾಪದ ಮೂಟೆಯನ್ನು ಹೊತ್ತುಕೊಂಡಿದ್ದೀವಿ. ಯಾರ ಮೇಲಾದರೂ ಮತ್ಸರ ಪಡ್ತಾ ಇದ್ದೀವಿ ಅಂದರೆ ಪಾಪದ ಮೂಟೆಯನ್ನು ಹೊತ್ತುಕೊಂಡಿದ್ದೀವಿ. ಯಾರ ಮೇಲಾದರೂ ಕಲಹ ಪಡ್ತಾ ಇದ್ದೀವಿ ಅಂತಂದರೆ ಪಾಪದ ಮೂಟೆಯನ್ನು ಹೊತ್ತುಕೊಂಡಿದ್ದೀವಿ ನಾವು. ಪಾಪ ರೀ ಅದು. ದೇವರು ಹೇಳುವಂಥ ಮಾತು, ನೀವೆಲ್ಲರೂ ನನ್ನ ಮಕ್ಕಳಲ್ವಾ? ನಾನು ಪರಿಶುದ್ಧನಾಗಿರೋ ಪ್ರಕಾರ ನೀವು ಕೂಡ ಪರಿಶುದ್ಧರಾಗಿರಬೇಕು. ನಾನು ನಿರ್ದೋಷಿ, ನೀವು ಕೂಡ ನಿರ್ದೋಷಿ, ದೋಷವಿಲ್ಲದವರಾಗಿರಬೇಕು ಅಂತ ದೇವರು ಪದೇ ಪದೇ ಎಚ್ಚರಿಸುವಾಗ, ಬೋಧಿಸುವಾಗ, ಹೇಳುವಾಗ ನಮ್ಮಲ್ಲಿ ಏನು ಹುಟ್ಟುತ್ತಾ ಇದೆ ಅಂದರೆ ಕೋಪ ಹುಟ್ಟುತ್ತಾ ಇರುತ್ತೆ, ದ್ವೇಷ ಹುಟ್ಟುತ್ತಾ ಇರುತ್ತೆ, ಅಸೂಯೆ ಹುಟ್ಟುತ್ತಾ ಇರುತ್ತೆ, ಮತ್ಸರ ಹುಟ್ಟುತ್ತಾ ಇರುತ್ತೆ ಹೃದಯದಲ್ಲಿ. ಅದು ಹುಟ್ಟಿದಾಗ ವಾಕ್ಯದ ಮೂಲಕ ನೀವೇನು ಮಾಡ್ಕೊಳ್ಬೇಕು? ವಾಕ್ಯದ ಮೂಲಕ ನೀವು ತೆಗೆದಾಕ್ಬೇಕು, ಅದನ್ನೆಲ್ಲ ಕೂಡ ಗೂಡಿಸ್ಬೇಕು. ವಾಕ್ಯದ ಮೂಲಕ ತೆಗೆದಾಕ್ಬೇಕು, ಹೊರಗಡೆ ತಳ್ಳಬೇಕು, ಅದನ್ನು ಹೊರಗಡೆ ತಳ್ಳಬೇಕು. ಅದೆಲ್ಲ ಯಾರ ಮೂಲಕ ಬರ್ತಾ ಇದೆ ಅಂತ ನೋಡುವಾಗ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವೆಲ್ಲವೂ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳು, ಇದೆಲ್ಲ ಸೈತಾನನ ಮೂಲಕ ಬರುವಂಥದ್ದು. ಇದೆಲ್ಲ ಬಂದು ನಮ್ಮ ಹೃದಯದಲ್ಲಿ ತುಂಬಿಕೊಂಡಾಗ ಪಾಪದ, ಅಂದರೆ ಸೈತಾನನ ಮೂಲಕ ಬಂದಂಥ ಪಾಪದ ಹೊರೆಯನ್ನು ಹೊತ್ತುಕೊಂಡಿದ್ದೀವಿ ಅಂತ ಅರ್ಥ. ಅದಕ್ಕೆ ಯೇಸುಪ್ರಭು ಹೇಳ್ತಾರಲ್ಲ, ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ಅಂತ. ಅಂದರೆ ಕಷ್ಟಪಟ್ಟು, ಭೂಲೋಕದಲ್ಲಿ ಕಷ್ಟಪಟ್ಟು ಕಷ್ಟಪಟ್ಟು ಪಾಪದ ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿ ಅಂತ. ತುಂಬ ಜನ ಏನಂತಾರಂತ ನೋಡುವಾಗ, ನೀವೆಲ್ಲ ಕಷ್ಟಪಡ್ತಾ ಇದ್ದೀರಲ್ವ, ಸಂಸಾರದ ಕಷ್ಟ, ಸಾಲದ ಕಷ್ಟದಲ್ಲಿದ್ದೀರಲ್ವ? ನೀವು ಸಾಲದ ಕಷ್ಟದಲ್ಲಿದ್ದೀರಾ, ನೀವು ಸಂಸಾರದಲ್ಲಿ ಕಷ್ಟದಲ್ಲಿದ್ದೀರಾ, ನೀವು ವ್ಯಾಪಾರ ನಿಮಗೆ ಆ ಸರಿಗೆ ಆಗ್ತಾ ಇಲ್ಲ, ನಿಮಗೆ ಯಾವುದೊಂದು ಭಾರ ಇದೆಯಲ್ವ, ಅದಕ್ಕೆ ದೇವರು ತೆಗಿತಾನೆ ಬನ್ನಿ ಅಂತೇಳಿ ಲೌಕಿಕವಾಗಿ ಭೌತಿಕವಾದಂಥ ಬೋಧನೆ ಹೇಳಿ ದಾರಿ ತಪ್ಪಿಸುವಂಥ ಸುಳ್ಳು ಬೋಧಕರಿದ್ದಾರೆ. ಈ ಸುಳ್ಳು ಬೋಧಕರ ಮಾತುಗಳನ್ನು ಕೇಳಿ ಅನೇಕರು ಹಿಂಬಾಲಿಸ್ತಾ ಇರ್ತಾರೆ. ಸುಳ್ಳು ಬೋಧಕರು, ದೇವರು ಹೇಳಿರುವಂಥ ಬೋಧನೆ ಅದು ಅಲ್ಲ, ದೇವರಿಗೆ ವಿರುದ್ಧವಾದಂಥ ಬೋಧನೆ ಮಾಡೋರು ರಾಶಿ ರಾಶಿಯಾಗಿದ್ದಾರೆ. ಅದನ್ನು ಸರಿಪಡಿಸ್ಕೊಳ್ರಿ ಅಂತ ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ. ನಷ್ಟ ಇದೆಯಾ ಅಂತ ನೋಡುವಾಗ ಭಯಂಕರವಾದಂಥ ಘೋರವಾದಂಥ ನಷ್ಟಕ್ಕೆ ಗುರಿ ಆಗ್ತಾರೆ. ಈ ಪ್ರಪಂಚವನ್ನೇ ದೇವರು ಕೊಟ್ಟಿದ್ದಾರೆ ಪ್ರಿಯರಾದ ದೇವ್ರ ಮಕ್ಕಳಿರ, ಮತ್ತೆ ಈ ಲೋಕದಗೋಸ್ಕರ ನೀವು ತವಕ ಪಡ್ತಾ ಇದ್ದೀರಂದರೆ ನೀವು ಎಷ್ಟರ ಮಟ್ಟಿಗೆ ನೀವು ಬುದ್ಧಿವಂತರಾಗಿದ್ದೀರಾ? ಯೇಸುಪ್ರಭು ಹೇಳಿಲ್ವಾ? ಯೇಸುಪ್ರಭು ಹೇಳಿರುವಂಥ ಮಾತು ಅರ್ಥ ಆಗಿಲ್ವಾ? ಏನು ಹೇಳ್ತೀರಾ ಬ್ರದರ್? ಏನು ಹೇಳಿದ್ರು ಕೂಡ ನೀವು ಆತ್ಮ ಅಂತೀರಾ, ಪರಲೋಕ ಅಂತೀರಾ. ಬೈಬಲಲ್ಲಿ ಏನಿದೆಯೋ ಅದನ್ನೇ ಹೇಳ್ತೀನಿ ನಾನು, ಇಲ್ಲದೆ ಹೇಳಕ್ಕೆ ಹೋಗಲ್ಲ ನಾನು. ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಏನ್ರಿ, ಆರನೇ ಅಧ್ಯಾಯ ಮೂವತ್ತೊಂದನೇ ವಚನವನ್ನು ನೋಡಿ. ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ಏನು ಹೊದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡಿರಿ. ಇವೆಲ್ಲವುಗಳಿಗಾಗಿ ಅಜ್ಞಾನಿಗಳು ತವಕಪಡುತ್ತಾರೆ. ಇದೆಲ್ಲ ನಿಮಗೆ ಬೇಕಾಗಿದೆ ಎಂದು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ತಿಳಿದದೆ ಅಷ್ಟೇ. ಹೀಗಿರುವುದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಿರಿ, ಇವುಗಳು ಕೂಡ ಅವೆಲ್ಲವೂ ನಿಮಗೆ ದೊರಕುವವು. ಅಂದರೆ ನಿಮ್ಮ ತವಕ ದೇವರ ರಾಜ್ಯಕ್ಕಾಗಿ ನೀತಿಗಾಗಿರಬೇಕು. ನಿಮ್ಮ ಪ್ರಯಾಸ, ನಿಮ್ಮ ಪ್ರಯಾಸ, ನಿಮ್ಮ ತವಕ, ನಿಮ್ಮ ಹೋರಾಟ ದೇವ್ರಿಗೋಸ್ಕರ ಇರಬೇಕು, ಪರಲೋಕದಗೋಸ್ಕರ ಇರಬೇಕು, ವಾಕ್ಯದಗೋಸ್ಕರ ಇರಬೇಕು. ಆವಾಗ ನಿಮ್ಗೆ ಏನೇನು ಬೇಕೋ ಎಲ್ಲ ನಾನು ಕೊಡ್ತೀನಿ ಅಂತೇಳಿ ದೇವರು ಖಂಡಿತವಾಗಿ ಹೇಳುವಂಥ ಮಾತು. ನಾವೇನು ಮಾಡ್ತೀವಿ ಅಂತ ನೋಡುವಾಗ ಈ ಪದವನ್ನು, ಈ ಮಾತನ್ನು ಓದ್ತೀವಿ, ಮತ್ತೆ ಈ ಲೋಕದಗೋಸ್ಕರ ತವಕ ಪಡ್ತೀವಿ. ಈ ಮಾತನ್ನು ಓದ್ತೀವಿ, ಮತ್ತೆ ಅದ್ರಗೋಸ್ಕರನೇ ತವಕ ಪಡ್ತೀವಿ ಪ್ರಿಯರೇ. ಮತ್ತೆ ಬನ್ನಿ ಎಫೆಸದವರಿಗೆ ಬರೆದ ಪತ್ರಿಕೆ, ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂವತ್ತೊಂದು. ಎಲ್ಲ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು ಸಕಲ ವಿಧವಾದ ದುಷ್ಟತ್ವವನ್ನು ನಿಮ್ಮಿಂದ ದೂರ ಮಾಡಿರಿ. ಸಕಲ ವಿಧವಾದ ದುಷ್ಟತ್ವ, ಸಕಲ ವಿಧವಾದ ದುಷ್ಟತ್ವ ಅಂತ ನೋಡುವಾಗ ಏನಿದೆ ಸಕಲ ವಿಧವಾದ ದುಷ್ಟತ್ವ?
ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತು. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತು. ಶರೀರಭಾವದ ಕರ್ಮಗಳು ಪ್ರಸಿದ್ಧವಾಗಿವೆ ಅವೇ ಯಾವೆಂದರೆ ಜಾರತ್ವ, ಬಂಡುತನ, ನಾಚಿಕೆಗೇಡತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆ ಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡುಕತನ, ದುಂದೌತನ, ಇಂಥವುಗಳೇ. ಇದರಲ್ಲಿ ಏನೇನಿದೆ? ಇದರಲ್ಲಿ ಏನೇನಿದೆ? ನೀನು ಜಾರತ್ವ ಮಾಡ್ತಾ ಇಲ್ಲ ಅಂದ್ಕೊಳ್ಳೋಣ, ಪರವಾಗಿಲ್ಲ. ಬಂಡುತನ ಇಲ್ಲ ಅಂದ್ಕೊಳ್ಳೋಣ, ಪರವಾಗಿಲ್ಲ. ಜಗಳ ಇಲ್ಲ ಅಂದ್ಕೊಳ್ಳೋಣ, ಪರವಾಗಿಲ್ಲ. ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚಿದ್ರೆ, ಹೊಟ್ಟೆ ಕಿಚ್ಚಿಲ್ಲ ಜಗಳ ಇದೆ ಅಂದರೆ ಹೋಯ್ತು. ಜಗಳ ಇಲ್ಲ ಹಗೆತನ ಇದೆ ಅಂದರೆ ಮತ್ತೆ ಹೋದೆ. ಸಿಟ್ಟು ಇಲ್ಲ ಕಕ್ಷಭೇದ ಇದೆ ಅಂದರೆ ಮತ್ತೆ ಹೋದೆ. ಭಿನ್ನಮತ ಇಲ್ಲ ಮತ್ಸರ ಇದೆ ಅಂದರೆ ಹೋದೆ. ಅಂದರೆ ಇವೆಲ್ಲ ಕೂಡ ಇರಬಾರ್ದು ಅಂತ ಹೇಳ್ತಾರೆ. ಭಿನ್ನಮತ, ಕುಡುಕತನ, ಮತ್ಸರ, ಹೊಟ್ಟೆಕಿಚ್ಚು ಇವೆಲ್ಲ ಕೂಡ ಏನಾಗಬೇಕು? ಸಾಯಿಸಬೇಕು ಅಂತ ಹೇಳ್ತಾರೆ. ಎಲ್ಲ ದುಷ್ಟತ್ವ ಅಂದರೆ ಸಕಲ ವಿಧವಾದ ದುಷ್ಟತನವನ್ನು ಏನು ಹೇಳಿದ್ದಾರೆ ಅಲ್ಲಿ? ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ನೋಡಿದ್ದೀವಲ್ವ, ಸಕಲ ವಿಧವಾದ ದುಷ್ಟತ್ವವನ್ನು ನಿಮ್ಮಿಂದ ದೂರ ಮಾಡಿರಿ ಅಂತ ಹೇಳ್ತಾರೆ. ಅಂದರೆ ಸಕಲ ವಿಧವಾದ ದುಷ್ಟತ್ವ ಅಂತ ನೋಡುವಾಗ ಈ ದೇಹ ದೇವ್ರ ಮೂಲಕ ಬಂದಿದೆ, ಒಳಗಡೆ ಆತ್ಮ ದೇವ್ರ ಮೂಲಕ ಬಂದಿದೆ. ಈ ಲೋಕದಲ್ಲಿ ಜೀವಿಸಬೇಕಾದ್ರೆ ಈ ಲೋಕ ದೇವ್ರ ಮೂಲಕ ಬಂದಿದೆ. ದೇವ್ರ ಮೂಲಕ ಬಂದಿರುವಂಥ ಈ ಜಗತ್ತನ್ನು, ಈ ದೇವ್ರ ಮೂಲಕ ಬಂದಿರುವಂಥ ಈ ದೇಹವನ್ನು ಪಡ್ಕೊಂಡಿರುವಂಥ ನಾವು ದೇವರಿಗೆ ವಿಧೇಯರಾಗಿ ಭಕ್ತಿಯಿಂದ ನಡ್ಕೊಳ್ಬೇಕಾಗತ್ತೆ. ಈ ದೇಹವನ್ನು ದೇವರಿಗೆ ಅರ್ಪಿಸಬೇಕಾಗತ್ತೆ, ದೇವರಿಗೆ ಅರ್ಪಿಸಬೇಕಾಗತ್ತೆ. ತುಟಿಗಳಿಂದ ಒಳ್ಳೆ ಮಾತುಗಳು, ಕಣ್ಣುಗಳು ಒಳ್ಳೆ ಒಳ್ಳೆ ವಿಷಯವನ್ನು ತಿಳ್ಕೋಬೇಕು, ನೋಡಬೇಕಾಗತ್ತೆ. ಒಳ್ಳೆ ವಿಷಯವನ್ನು ಕೇಳಬೇಕಾಗುತ್ತೆ, ಒಳ್ಳೆ ವಿಷಯಗಳನ್ನು ಮಾತನಾಡಬೇಕಾಗತ್ತೆ. ಆದರೆ ನಮ್ಮಲ್ಲಿ ಒಬ್ಬರು ಬೆಳೀತಾ ಇದ್ದರೆ ಇನ್ನೊಬ್ಬರಿಗೆ ಹೊಟ್ಟೆ ಕಿಚ್ಚು, ಇನ್ನೊಬ್ಬರಿಗೆ ಅಸೂಯೆ ಆಗಿದ್ದಾಗ ಸಭೆ ಏನಾಗುತ್ತೆ? ತುಂಡಾಗುತ್ತಾ, ದೂರ ಆಗುತ್ತಾ, ಅಭಿವೃದ್ಧಿ ಆಗುತ್ತಾ ಅಂತ ನೋಡುವಾಗ ಸಭೆ ತುಂಡು ತುಂಡಾಗುತ್ತೆ ರೀ. ಯಾರನ್ನ ತುಂಡು ಮಾಡ್ತಾ ಇದ್ದೀರ ಅಂತ ನೋಡುವಾಗ ಯೇಸು ಕ್ರಿಸ್ತರ ದೇಹವನ್ನು ತುಂಡು ಮಾಡ್ತಾ ಇದ್ದೀರಿ. ಯೇಸು ಕ್ರಿಸ್ತರ ದೇಹವನ್ನು ತುಂಡು ಮಾಡುವಂಥ ಕೆಲಸದಲ್ಲಿದ್ದೀರಿ ನೀವು. ಯೇಸು ಕ್ರಿಸ್ತರ ದೇಹವನ್ನು ತುಂಡು ಮಾಡುವಂಥ ಕೆಲಸನ ನಿಮ್ಮಿಂದ ಒಬ್ಬರು ದೂರ ಆಗಬಾರ್ದು, ನಿಮ್ಮಿಂದ ದೇವರಿಂದ ದೂರ ಆಗಬಾರ್ದು. ನೀ ನೀವು ಮಾತನಾಡುವಂಥ ಮಾತುಗಳಿಂದ, ನಿಮ್ಮ ಪ್ರವರ್ತನೆಯಿಂದ, ನಿಮ್ಮ ನಡವಳಿಕೆಯಿಂದ ಇಲ್ಲ ನಿಮ್ಮ ಮಾತುಗಳಿಂದ ಒಬ್ಬರು ದೂರ ಆಗಬಾರ್ದು. ದೂರ ಆಗ್ತಾ ಇದ್ದಾರಂದರೆ ದೂರ ಆಗ್ತಾ ಇದ್ದಾರೆ ಅಂದರೆ ಗಮನಿಸಬೇಕು, ಗಮನ ಕೊಡಬೇಕಾಗತ್ತೆ. ಪ್ರಿಯರಾದ ದೇವರ ಮಕ್ಕಳಿರೋ ಒಂದು ಸಾರಿ ಪ್ರತಿಯೊಬ್ಬರು ಕೂಡ ವಿಶ್ವಾಸಿಗಳು ಯೋಚನೆ ಮಾಡಬೇಕು, ಅದೇ ರೀತಿಯಲ್ಲಿ ಸೇವಕರು ಯೋಚನೆ ಮಾಡಬೇಕು, ಪ್ರತಿಯೊಬ್ಬರು ಕೂಡ. ಯಾಕೆಂದರೆ ನಾವೆಲ್ಲರೂ ಕೂಡ ಕ್ರಿಸ್ತನಿಗೆ ಒಳಪಟ್ಟು ಕ್ರಿಸ್ತನ ದೇಹದಲ್ಲಿ ಸೇರಿದವರಾಗಿ ಕ್ರಿಸ್ತನಿಗೆ ಶಿಷ್ಯರಾಗಿ ಬದುಕಬೇಕಾಗುತ್ತೆ. ಹಾಗೆ ಬದುಕಬೇಕಾದರೆ, ಜೀವಿಸಬೇಕಾದರೆ ಈ ಮಾತುಗಳನ್ನು ನಾವು ಪಾಲಿಸ್ಬೇಕಂತೆ ಪ್ರಿಯರೇ, ಪಾಲಿಸ್ಬೇಕಂತೆ. ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರಬೇಕು. ನೋಡಿದ್ರ? ಸಕಲ ವಿಧವಾದ ದುಷ್ಟತ್ವವನ್ನು ನಿಮ್ಮಿಂದ ದೂರ ಮಾಡಿರಿ, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರಬೇಕು. ಉಪಕಾರಿಗಳು, ಕರುಣೆಯುಳ್ಳವರಾಗಿ, ಕ್ಷಮಿಸುವವರಾಗಿ ಇರಬೇಕಂತೆ. ಕೆಲವರೇನೋ ನಮ್ಮನ್ನು ಯಾರೂ ಮಾತನಾಡಿಸಿಲ್ಲ ಅಂತ ದುಃಖ ಪಡ್ತಾರೆ. ಇನ್ನು ಕೆಲವರೇನೋ ನಮಗೆ ಹೆಸರಿಲ್ಲಲ್ಲ ಅಂತೇಳಿ ದುಃಖ ಪಡ್ತಾರೆ. ಮತ್ತು ಕೆಲವರೇನು ಅವರು ಡೆವಲಪ್ ಆಗ್ತಾ ಇದ್ದಾರೆ, ಅಭಿವೃದ್ಧಿ ಆಗ್ತಾ ಇದ್ದಾರೆ ಅಂತೇಳಿ ದುಃಖ ಪಡ್ತಾರೆ. ಯಾಕೆ? ನೀನು ಕೂಡ ಅಭಿವೃದ್ಧಿ ಆಗಲ್ಲ. ನೀನು ಕೂಡ ವಾಕ್ಯವನ್ನು ಕಲಿ, ನೀನು ಕೂಡ ವಾಕ್ಯವನ್ನು ಕಲಿತು ನೀನು ಕೂಡ ಬೋಧನೆ ಮಾಡು, ನೀನು ಕೂಡ ಬೋಧನೆ ಮಾಡಪ್ಪ, ನೀನು ಕೂಡ ವಾಕ್ಯವನ್ನು ಚೆನ್ನಾಗಿ ಕಲಿಯಪ್ಪ, ವಾಕ್ಯವನ್ನು ಚೆನ್ನಾಗಿ ಕಲಿತು ವಾಕ್ಯವನ್ನು ಚೆನ್ನಾಗಿ ಪರಿಶೋಧನೆ ಮಾಡು, ವಾಕ್ಯವನ್ನು ಬೋಧನೆ ಮಾಡು, ಅನೇಕರನ್ನ ಕರ್ಕೊಂಡು ಬಾ, ಅನೇಕರನ್ನ ಕರ್ಕೊಂಡು ಬಾ, ಅನೇಕರಿಗೆ ವಾಕ್ಯವನ್ನು ಹೇಳಿ ದೇವರ ಮಾರ್ಗದಲ್ಲಿ ನಡೆಸು. ದೇವರ ಮಾರ್ಗದಲ್ಲಿ ನಡೆಸೋದು ಬಿಟ್ಟು ದೇವರ ಮಾರ್ಗದಲ್ಲಿ ಬಂದವರನ್ನು ಮತ್ತೆ ದೂರ ಮಾಡೋರಿದ್ದಾರೆ ಪ್ರಿಯರಾದ ದೇವರ ಮಕ್ಕಳಿರ. ಮತ್ತೆ ನಾವು ದೊಡ್ಡ ಬೋಧಕರಂತ ಹೇಳ್ಕೊಳ್ತಾರೆ, ನಾವು ಸೇವಕರಂತ ಹೇಳ್ಕೊಳ್ತಾರೆ, ನಾವು ಏನೋ ಜ್ಞಾನಿಗಳಂತ ಹೇಳ್ಕೊಳ್ತಾರೆ. ಏನು ಜ್ಞಾನಿ, ಏನು ಜ್ಞಾನಿಪ್ಪ ನೀನು, ಏನಪ್ಪ ನೀನು ಸೇವಕ, ಏನಪ್ಪ ನೀನು ಬೋಧಕ, ಏನಪ್ಪ ನೀನು ಕ್ರಿಸ್ತನ ಶಿಷ್ಯ. ಕ್ರಿಸ್ತನ ಶಿಷ್ಯ ಅಂದರೆ ಇಂಥ ಗುಣಗಳಿರುತ್ತಾ? ಕಪಟ ಇರುತ್ತಾ? ಹೊಟ್ಟೆ ಕಿಚ್ಚು ಇರುತ್ತಾ? ವೇಷಧಾರಣೆ ಇರುತ್ತಾ? ಮಾತಾಡಿದ್ರೆ ಎಲ್ಲ ಸುಳ್ಳುಗಳೇ, ಮಾತು ಮಾತಾಡಿದ್ರೆ ಬರೀ ಸುಳ್ಳುಗಳು, ಕಪಟ, ವೇಷಧಾರಣೆ, ಅಸೂಯೆ, ಇದೆಲ್ಲ.